ವೀಕ್ಷಕರೇ ನಮಸ್ಕಾರ. ನಮ್ಮ ಜೊತೆ Gokarna ದಲ್ಲಿ ಅನೇಕ ವರ್ಷಗಳಿಂದ ಗಣಪತಿಯನ್ನು ತಯಾರಿಸ್ತಿರುವಂತಹ ರವಿ ಗುಣಗ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ,
ಮೊದಲನೇದಾಗಿ ನಿಮ್ಮ ಪರಿಚಯವನ್ನು ಹೇಳಿ.
ನನ್ನ ಹೆಸರು ರವಿ ಗುನ್ಗ ಅಂತೇಳಿ. ಮೂಲತಃ ಇಲ್ಲೇ Gokarna ದವನೇ. ನಂದು ಪ್ರಾಥಮಿಕ ಅಭ್ಯಾಸ ಎಲ್ಲ Gokarna ದಲ್ಲಿ ಮಾಡಿ PUC ವರೆಗೆ ಮುಗಿಸ್ಕೊಂಡು ಅದಾದ ನಂತರ ನಾನು ಧಾರವಾಡದಲ್ಲಿ art education, bachelor of fine art ಎಲ್ಲ ಮಾಡಿ ಮತ್ತು ಸ್ವಲ್ಪ ದಿನ ಶಿಕ್ಷಕ ಆಗಿದ್ದೆ. ಅದಾದ ನಂತರ ಮತ್ತೆ ನನ್ನ ಮೂಲ ವೃತ್ತಿಗೆ ಜಾಯ್ನ್ ಆಗಿದ್ದೇನೆ ಈಗ.
ಸೊ ಚೌತಿ ಅಂತ ಹೇಳಿದರೆ ಅದರಲ್ಲಿ ಗಣಪತಿ ತಯಾರಿಸುವಂಥದ್ದು ಬಹಳ ವಿಶೇಷವಾದಂಥದ್ದು. ಯಾಕಂದರೆ ನಾವು ಗಣಪತಿಯನ್ನು ಪೂಜೆ ಮಾಡ್ತೇವೆ, ಆದರೆ ಗಣಪತಿಯನ್ನು ತಯಾರಿಸುವ ಹಿಂದಿನ ಪರಿಶ್ರಮ ಅದು ನಿಮಗೆ ಗೊತ್ತಿರ್ತದೆ.
ಹೌದು,
ಸೊ ಹೇಗಿರ್ತದೆ ಅದರ ಬಗ್ಗೆ?
ಮೊದಲೆಲ್ಲ ಮಣ್ಣು ತಂದ ತಕ್ಷಣ ಮಣ್ಣು ಹದ ಮಾಡುವಂಥದ್ದು ಒಬ್ಬರು ತಗೊಳ್ತಿದ್ವಿ ನಾವು.
ಹ್ಞೂ
ಈಗಿನ ಇದರೊಳಗೆ ಹದ ಮಾಡಲಿಕ್ಕೂ ಲೇಬರ್ ಕಷ್ಟ. ಅದಾದ ನಂತರ ನಾನು ಮಷಿನ್ ತೊಗೊಂಡೆ. ಈಗ ಮಣ್ಣು ಹದ ಮಾಡಲಿಕ್ಕೆ ಒಂದು ಮಷಿನ್ ಬರ್ತದೆ, ಮಷಿನ್ ತೊಗೊಂಡೆ.
ಹ್ಞೂ
ಮಷಿನಲ್ಲಿ ಹದ ಮಾಡ್ಕೊಳ್ಳೋದು.
ಹ್ಞೂ
ನನ್ನ ಜೊತೆ ಒಂದು 6 ಜನ ಕೆಲಸಕ್ಕೆ ಬರ್ತಾರೆ.
ಹ್ಞೂ
ಕ್ಲೇ ವರ್ಕಿಂಗ್ ರಾಜು ಅಂತಿದ್ದಾನೆ, ಆಮೇಲೆ ನಾಗೇಂದ್ರ ಅವರೆಲ್ಲ ಪೇಂಟಿಂಗ್ ಮಾಡ್ತಾರೆ.
ಹ್ಞೂ
ರಾಜು ಅಂತಂತೂ ನಮ್ಮ ಜೂನಿಯರ್ ರೈಟ್ ಹ್ಯಾಂಡ್ ಇದ್ದಂಗೆ ಅವ್ನು ಕೆಲಸ ಮಾಡ್ತಾನೆ.
ಹ್ಞೂ ಹ್ಞೂ
ಮಣ್ಣು ಹದ ಮಾಡೋದ್ರಿಂದ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಆಮೇಲೆ ಮೆತ್ತುವಂಥದ್ದು 3 ಹಂತದಲ್ಲಿ ನಾವು ರೆಡಿ ಮಾಡ್ಕೊಳ್ಳೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಪೀಠ, ಆಮೇಲೆ ಎದೆವರೆಗೆ ಒಂದು ದಿವಸ, ಇನ್ನೊಂದು ದಿವಸ ತಲೆ, ಕಿರೀಟ, ಕೈ, ಆಮೇಲೆ ಲಾಸ್ಟಿಗೆ ನಮ್ಮಮ್ಮ ಫಿನಿಶಿಂಗು ಮತ್ತು ಆಭರಣಗಳನ್ನು ಅಮ್ಮ ಮಾಡ್ತಾರೆ.
ಓ
ಈ ಥರ ನಮ್ಮ ಸಿಸ್ಟಮ್ ಇದೆ. 4 ಹಂತ 5 ಹಂತದಲ್ಲಿ ರೆಡಿ ಆಗ್ತದೆ.
ಹ್ಞೂ ಇದೀಗ ಎಷ್ಟು ವರ್ಷದಿಂದ ನಡೀತಾ ಉಂಟು ಸರ್?
ಅದ ನಂತರ ಪೇಂಟಿಂಗ್. ನನ್ನ ಮುತ್ತಜ್ಜ ಅಂತ ಹೇಳ್ಬೋದು, ಅಲ್ಲಿಂದ ಸ್ಟಾರ್ಟ್ ಆದ 4 ಗಣಪತಿ ಇತ್ತು, ಈಗ 200 ಗಣಪತಿ ಇದೆ.
ಹ್ಞೂ ಓ ಹಾಂ
ಮುತ್ತಜ್ಜ 4 ಗಣಪತಿ ಮಾಡ್ತಾರೆ. ಅದರಲ್ಲಿ 2 ಗಣಪತಿ ಈಗೂ ನಮ್ಮ ಮನೆಯಿಂದನೇ ಒಯ್ತಾರೆ.
ಹಾಂ
ಅವರು ದಾವಣಗೆರೆಯಲ್ಲಿ ಇರ್ತಾರೆ.
ಹಾಂ
ಈಗೂ ಒಂದು ಚಿಕ್ಕದ ಗಣಪತಿ ಆದರೂ ಇಲ್ಲಿಂದನೇ ಒಯ್ತಾರೆ. ಚೌತಿಗೆ ಬರ್ತಾರೆ, ಮಾಡಿ ಹೋಗ್ತಾರೆ.
ಅಂದರೆ ಈಗ ಬೇರೆ ಗಣಪತಿಗಿಂತ ಶೈಲಿಯಲ್ಲಿ ಏನಾದ್ರು ವ್ಯತ್ಯಾಸ ಇದೆ?
ಹಾಂ, ಶೈಲಿಲಿ ಏನಿದೆ ಅಂದರೆ ಬಲಗಾಲ ಮೇಲ್ಗಡೆ ಇರಬೇಕು, ಎಡಭಾಗದಲ್ಲಿ ಶಲ್ಯ ಇರಬೇಕು, ಎಡಮೊರೆ ಇರಬೇಕು.
ಹಾಂ ಹ್ಞೂ
ಇಲ್ಲಾಂದರೆ ಬಾಕಿ ಯಾವುದೇ ವಾಹನ ಎಲ್ಲ ಮಾಡಿದ್ರೆ ಇಲ್ಲಿ ಜನವನ್ನು ಒಯ್ತಾರೆ ಮತ್ತು ಅವರು ತೊಗೊಂಡು ಹೋಗೋದಿಲ್ಲ.
ಹ್ಞೂ
ಅದಕ್ಕೆ ನಮ್ಮದೆಲ್ಲ ಬಲಗಾಲ ಮೇಲಿರ್ತದೆ, ವರದಸ್ತ ಇರ್ತದೆ, ಶಲ್ಯ ಎಡಗಡೆ ಇರ್ತದೆ.
ಹ್ಞೂ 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 ಅದಕ್ಕೆ ಕಾರಣ ಏನಾದ್ರು?
ಕಾರಣ ಇಲ್ಲಿ ಗೊತ್ತಿಲ್ಲ, ಒಟ್ಟು ಆ ಥರನೇ ಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಥರ ನಾವು ಮಾಡ್ತಾ ಇದ್ದೇವೆ. ಅದು ಏನೋ ಕಾರಣ ಇದ್ದೇ ಇರ್ಬೋದು, ನನಗೆ ಅದು ಐಡಿಯಾ ಇಲ್ಲ.
ಸೊ ಹೌದು, ಅದೇ ಅದೇ. ಹಾಗಾಗಿ ಯಾಕಂದರೆ ಹಿರಿಯರೇನೋ ಆಡ್ತಾರೆ ಅಂದರೆ ಅದಕ್ಕೊಂದು ಕಾರಣ ಗ್ಯಾರಂಟಿ ಇರ್ತದೆ.
ಹೌದು ಹೌದು, ಇದೆ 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 ಇದೆ. ಎಡಗಾಲ ಮೇಲೆತ್ತರಂತೂ ಒಪ್ಪೋದೇ ಇಲ್ಲ.
ಹ್ಞೂ
ಎಡಗಾಲದ ಮೇಲೆತ್ತು ಬಿಟ್ಟರೆ ಸಿಟ್ಟಲ್ಲಿ ಹೇಳೋದಿದೆ, ಶ್ರಾದ್ದಕ್ಕೆ ಕೂತದ್ದೆಲ್ಲ ನಾವು ತಗೊಂಡು ಹೋಗಬಾರ್ದು ಅಂತ ಹೇಳೋದಿದೆ.
ಹ್ಞೂ
ಅದು ಅಪರಾಧ, ಇಲ್ಲಿ ಹೇಳಬಾರ್ದು.
ಹಾಂ
ಆ ಥರ ಹಾಗೆ ಹೇಳ್ಬಿಡ್ತಾರೆ ಸಿಟ್ಟಲ್ಲಿ.
ಅದೇ.
ಅದೇ ಆ ಥರ ಇದೆ.
ಸೊ ಈ ಎಲ್ಲೆಲ್ಲಿ ಈ ಗಣಪತಿಯನ್ನು ತಗೊಂಡು ಹೋಗ್ತಾರೆ ಸುಮಾರು?
ಇಲ್ಲಿ ಸರೌಂಡಿಂಗು Gokarna ದ ಸರ್ಕಲ್ ಎಲ್ಲ ಹಳ್ಳಿ ಭಾಗದ ನಮ್ಮ ಗಣಪತಿ ಹೋಗ್ತದೆ.
ಹ್ಮ್.
ಅನಂತರ ಒಂದು ಸೊಲ್ಲಾಪುರ ಹೋಗ್ತದೆ, ಒಂದು ಕೇರಳ, ಇನ್ನೊಂದು ಬಾಂಬೆಗೆ.
ಓಹೋ
ಈ ಸಲ ಒಂದು ಬಾಂಬೆಗೆ ರೆಡಿ ಮಾಡಿ ಕಳಿಸಿದ್ದೇನೆ.
ಓಹೋ.
ಇದಿಷ್ಟು ಗಣಪತಿ ಇದೆ.
ಅಂದರೆ ಈಗ ಅದಕ್ಕೇನಾದ್ರು ವೃತ ಹಾಗೇನಾದ್ರು ಇರ್ತದ ಅಥವಾ ಎಷ್ಟು ಸಮಯದ ಹಿಂದಿಂದ ಪ್ರಾರಂಭ ಮಾಡಬೇಕಾಗ್ತದೆ ಈಗ?
ನಾವು ವಟ ಸಾವಿತ್ರಿ ಹುಣ್ಣಿಮೆಗೆ ಸ್ಟಾರ್ಟ್ ಮಾಡ್ತೇವೆ.
ಹ್ಮ್.
ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ನಾವು ಇದು ತಾಮಸ ಆಹಾರ, ಏನು ಈ ಮೀನಿಂದು ಯಾವುದು ಮಾಂಸ ಯಾವುದು ಬಿಟ್ಬಿಡ್ತೇವೆ ನಾವು ಪೂರ್ತಿ.
ಹ್ಮ್. ಹ್ಮ್. ಹ್ಮ್.
ಅದಾದ ನಂತರ ಚೌತಿ ಆದಮೇಲೆ ಮತ್ತೆ ಅಂಥದ್ದು ಏನಿದ್ರು ತಗೊಳ್ಳೋದು, ಅಲ್ಲಿವರೆಗೆ ಇಲ್ಲ.
ಹ್ಮ್.
ಅಷ್ಟು ವ್ರತ ಇದೆ, ಆ ರೀತಿ ಇದೆ.
ಇನ್ನೀಗ ಕಲೆಗಾರಿಕೆ ಬರೋದಾದರೆ ಆ ಮುಖವನ್ನು ಮಾಡುವಾಗಿರ್ಬೋದು ಅಥವಾ ಅದು ಹೇಗಿರ್ತದೆ, ಎಷ್ಟು ಒಂದು ಕ್ಲಿಷ್ಟಕರವಾಗಿರ್ತದೆ?
ಅಂದರೆ ನಾವು ಇನ್ವಾಲ್ವ್ ಆಗಬೇಕು ಆ ಗಣಪತಿ ಒಳಗೆ.
ಹ್ಮ್.
ನಾವು ಇನ್ವಾಲ್ವ್ ಆಗಿ ಮಾಡಿದ್ರೆ ಅದು ಏನೋ ಒಂದು ಇದೇ ಬೇರೆ, ಟೋಟಲಿ ಇನ್ವಾಲ್ವ್ ಆಗ್ತೇವೆ ನಾವು.
ಹ್ಮ್.
ಆ ಭಾವನೆಗಳು ಬರಬೇಕಂದ್ರೆ ನಾವು ಗಣಪತಿ ಕೆಲಸ ಜೊತೆಗೆ ಇನ್ವಾಲ್ವ್ ಆಗಬೇಕು.
ಬಹುಶಃ ಕಣ್ಣಂತ ಹೇಳುವಂಥದ್ದು ಬಹಳ ಮುಖ್ಯ.
ಈಗ ಮನೆಗೆ ತಗೊಂಡೋದ್ರು ಎಷ್ಟೇ ನಾವು ಏನು ಅವಯವಗಳನ್ನು ಶುದ್ಧವಾಗಿ ಮಾಡಿದ್ರು ಮನೇಲಿ ಕಾಣುವಂಥದ್ದು ಅಲಂಕಾರ ಮಾಡೋದು ಗಣಪತಿ ಇದೆ ಮುಖ ಮತ್ತು ವರದಹಸ್ತ, ಅದು ಎರಡನ್ನು ನೀಟಾಗಿ ಮಾಡಿಬಿಟ್ರೆ ಅವನ ಆರತಿಯನೋ ಪೂಜೆನೋ ಅಥವಾ ಮನೆಗೆ ಬಂದಾಗ ಅವನಿಗೆ ತೃಪ್ತಿ ಕೊಡೋದು ಆ ಮುಖ ಮತ್ತು ವರದಹಸ್ತದಲ್ಲಿ.
ಹ್ಮ್.
ಅದನ್ನು ನಾವು ಆದಷ್ಟು ಸೂಕ್ಷ್ಮತೆ ಮತ್ತು ಜೊತೆಗೆ ಇನ್ನೂ అలాಗಿ ಮಾಡಬೇಕು, ಆವಾಗ ಅದರಲ್ಲಿರೋ ಮಜಾ
ಈ Gokarna ದಲ್ಲಿ ಚೌತಿ ಅಂತ ಹೇಳುದು ಬಹುಶಃ ಮನೆ ಮನೆಗಳಲ್ಲಿ ಗಣಪತಿಯನ್ನು ಕೂರಿಸ್ತಾರೆ.
ಇದೆ. ಇದೆ.
ಇದರ ಬಗ್ಗೆ ಅಂದರೆ ಎಷ್ಟು ದಿನ ನಡೀತದೆ, ಹೇಗೆ?
ಇಲ್ಲಿ ಆಲ್ಮೋಸ್ಟ್ 2 ದಿನದ ಗಣಪತಿ ಇದೆ, ಒಂದು ದಿನ ಇಡ್ತಾರೆ.
ಹ್ಮ್. ಹ್ಮ್.
ಮತ್ತು ಮತ್ತೊಂದು ವಿಶೇಷತೆ ಅಂದರೆ ಇಲ್ಲಿಯ ಬ್ರಾಹ್ಮಣರು ಒಂದಿನ ಮೊದಲಿಂದನೇ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್. ಓ.
ಗೌರಿ ದದಿಗಿಂದನೇ ಗಣಪತಿನ ತಗೊಂಡೋಗಿ ಗೌರಿ ಜೊತೆಗೆ ಪೂಜೆ ಮಾಡಿ ಮಾರನೇ ದಿನ ಮತ್ತೆ ಚೌತಿ ಏನು ಸ್ಟಾರ್ಟ್ ಮಾಡಿ ಗೌರಿ ತದಿಗಿಂದ 5 ದಿವಸ ಇಲ್ಲಿ.
ಹ್ಮ್. ಹ್ಮ್. ಓ ಹೋ ಹೋ.
ನಾವು 4 ದಿನ ಎಲ್ಲ ಆಲ್ಮೋಸ್ಟು 75% ಗಣಪತಿಗಳು 4ನೇ ದಿನಕ್ಕೆ ಇಲ್ಲಿ ವಿಸರ್ಜನೆ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಏನು 5 ದಿನ ಅದು ಗೌರಿ ತದಿಗಿಂದ 5 ದಿನ ಆ ಥರ ಮಾಡ್ತಾರೆ.
ಹ್ಮ್. 5 ದಿನ. ಇವಾಗ ಅಂದರೆ ಈಗ ಬೇಕಾದಂಥ ಸಾಮಗ್ರಿಗಳು ಏನೆಲ್ಲ ಬೇಕಾಗ್ತದೆ ಅಂತ ಹೇಳಿ?
ಮಣ್ಣು ಬೇಕು, ಮತ್ತು ನಮ್ಮದೊಂದಿಷ್ಟು ಟೂಲ್ಸ್ ಇದೆ.
ಹ್ಮ್. ಹ್ಮ್.
ಹದ ಮಾಡೋದು ಮುಖ್ಯ. ಮಣ್ಣನ್ನು ಸರಿಯಾಗಿ ಅದನ್ನು ನೆನೆಸಿ ಹದ ಮಾಡಿ ಅಂಟಿನ ಅಂಶ ಮತ್ತಿಷ್ಟು ಜಾಸ್ತಿ ಆಗಬೇಕು, ಅದು ಮೇನ್, ಅದಷ್ಟು ಬೇಕು.
ಓಹೋ. ಹ್ಮ್.
ಅದಾನಂತರ ನಮ್ಮ ಹತ್ರ ಒಂದಿಷ್ಟು ಟೂಲ್ಸ್ ಇದೆ, ಫಿನಿಶಿಂಗ್ ಮಾಡ್ಕೊಂಡು.
ಹ್ಮ್. ಅಂದರೆ ನೀವು ಹೇಗೆ ಕಲ್ತದ್ದು?
ನಮ್ಮ ಅಜ್ಜ ತಂದೆಯಿಂದ ನಂದು ಮುಂದುವರಿತಾ ಇದ್ದೀನಿ.
ಅಜ್ಜ. ಹಾಂ. ಅಂದರೆ ಸಣ್ಣ ಇರುವಾಗಿಂದ ಮಾಡ್ತಾ ಇದ್ದು?
ಒಂದು ಇಲ್ಲ, ಸಣ್ಣ ಇದ್ದಾಗಿಂದ ಮಾಡಲಿಲ್ಲ ನಾನು ಮಾಡಿದ್ದು 9th ನಂತರ, 9ನೇ ಕ್ಲಾಸ್ ನಂತರ ನಾನು ಸ್ಟಾರ್ಟ್ ಮಾಡಿದೆ.
ಹಾಂ. ಹಾಂ.
ಅಲ್ಲಿವರೆಗೆ ನಾನು ಚಿತ್ರಗಳ ಸ್ವಲ್ಪ ಸ್ವಲ್ಪ ಬಿಡಿಸ್ತಿದ್ದೆ, ಅದು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ.
ಹಾಂ.
ಆದರೆ 9ನೇದಿಂದ ಎಲ್ಲನೂ 8ನೇ ಕ್ಲಾಸ್ ನಂತರ ಎಲ್ಲನೂ ತಗೊಂಡೆ ನಾನು.
ಹಾಂ.
ಅದಾದ ನಂತರ PUC ಆರ್ಟಿಗೆ ಹೋಗ್ಬಿಟ್ಟೆ ನಾನು.
ಹಾಂ.
ಈ ಥರ ಹೋದೆ.
ಇವಾಗ ಅಂದರೆ ಈಗ ಒಂದು ಗಣಪತಿಯನ್ನು ಅಂದರೆ ಜನ ತಗೊಳ್ಳುವಾಗ ಮುಖ್ಯವಾಗಿ ಏನನ್ನು ನೋಡ್ತಾರೆ?
ಒಂದು ಒಂಥರ ಇದು ಮುಖದ ಭಾವನೆಗಳು, ಅದರ ಲುಕ್ ಇರ್ಬೇಕು, ಅದು ಕುಂತು ನೋಡೋದೇ ಅದು ಮೇನ್.
ಹ್ಞೂ ಹ್ಞೂ
ಮತ್ತು ನಮ್ಮದು ಗಣಪತಿ ಜಾಸ್ತಿ ಇರೋದ್ರಿಂದ ಫಿನಿಶಿಂಗ್ ಅಷ್ಟು ಕರೆಕ್ಟಾಗಿ ಆಗೋದಿಲ್ಲ, ಟೈಮ್ ಭಾಳ ಬೇಕಾಗ್ತದೆ.
ಹ್ಞೂ
ಅದು ಇನ್ಮೇಲೆ ಮಾಡ್ಕೊಳ್ಬೇಕು ನಾನು, ನಂದು ಆಗ್ತಾಯಿಲ್ಲ, ಆ ಮಟ್ಟಕ್ಕೆ ಆಗ್ತಾಯಿಲ್ಲ.
ಹ್ಞೂ
ಇನ್ಮೇಲೆ ಮಾಡ್ತೇನೆ, ಈಗ ಒಂದಿಷ್ಟು ಮಾಡ್ಕೊಂಡಿದ್ದೇನೆ, ಮಣ್ಣಿನ ಮಷಿನ್ ಬಂತು, ಇನ್ನು ಆಗಬೇಕು, ಭಾಳ ಆಗಬೇಕು.
ಹ್ಞೂ. ಈ ದೊಡ್ಡ ಗಣಪತಿಗಳನ್ನು ಎಷ್ಟು ಮಾಡ್ತೀರಿ ಸರ್?
ದೊಡ್ಡ ಗಣಪತಿ ಅಷ್ಟು 4 ಇದೆ, 6 ಫುಟದ್ದು, ಅದಕ್ಕೂ ದೊಡ್ಡದಿಲ್ಲ, 6 ಗಣಪತಿ ಇದೆ.
ಹ್ಞೂ ಹ್ಞೂ. ಅಂದರೆ ಈ ಸಾರ್ವಜನಿಕ
ಹೌದು, ಅಲ್ಲ 6 ಅದು 4 ಇದೆ, 4 ಸಾರ್ವಜನಿಕ.
4 ಸಾರ್ವಜನಿಕ ಗಣಪತಿ.
ಹೌದು, ಚಿಕ್ಕದೇ ಭಾಳ ಇದೆ.
ಹ್ಞೂ
ಮೊದಲಿಂದನೂ ಬಂದಿದ್ದು, ಅವರು ಬಿಡ್ತಾ ಇಲ್ಲ, ನನಗೂ ಹೇಳಲಿಕ್ಕೆ ಆಗ್ತಾಯಿಲ್ಲ.
ಹ್ಞೂ.
ಹೀಗಿದೆ ನನಗೇನಾಗಿದೆ, ಅದು ಮಾಡಿ ಪೂರೈಸ್ಲಿಕ್ಕೆ ಆಗ್ತಾಯಿಲ್ಲ, ಟೈಮಿಗೆ ಕೊಡಬೇಕು, ಆಗ್ತಾಯಿಲ್ಲ.
ಸೊ ಈ ಪೇಂಟಿಂಗ್ ವಿಷಯಕ್ಕೆ ಬಂದರೆ ಅದು ಯಾವ ರೀತಿ ಇರ್ತದೆ?
ಒಂದು ವಾಟರ್ ಕಲರ್ ಮಾಡ್ತೇನೆ ನಾನು. ಅದೆಲ್ಲ ಒಂದು ಮಾತ್ರ ನಮ್ಮದು ಗೋಲ್ಡ್ ಇದೆಯಲ್ಲ, ಅದು ಸ್ವಲ್ಪ ವಾರ್ನಿಷ್ ಮಿಶ್ರಿತ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಬಾಕಿ ಎಲ್ಲ ನೀರು ನ್ಯಾಚುರಲ್ ಕಲರೇ, ಅದ್ರ ಬಗ್ಗೆ ಯಾವುದೂ ಇಲ್ಲ.
ಹ್ಞೂ. ಸೊ ಈಗ ಬೇರೆ ಬೇರೆ ಕಡೆ ಗಣಪತಿಯನ್ನು ಮಾಡ್ತಾ ಇದ್ದಾರೆ.
ಹಾಂ,
ಸೊ ಆ ಗಣಪತಿಗೂ ಇಲ್ಲಿ ಮಾಡುವಂಥ ಗಣಪತಿಗೂ ಏನು ವ್ಯತ್ಯಾಸ ನಿಮ್ಮ ಪ್ರಕಾರ?
ವ್ಯತ್ಯಾಸ ಅಂತ ಹೇಳಿದ್ರೆ ಒಂದು ಫಿನಿಶಿಂಗ್ ನಮ್ಮದು ಕಡಿಮೆ ಇದೆ, ಬಾಕಿ ಎಲ್ಲ ಫಿನಿಶಿಂಗ್ ಮಾಡ್ತಾರೆ.
ಹ್ಞೂ
ಅದರದ್ದು ಹೊಳಪೆಲ್ಲ ನಮ್ಮದು ಸಾಕಾಗೋದಿಲ್ಲ, ಮತ್ತು ನಾವು ಟೈಮ್ ಕೊಡಬೇಕು.
ಹ್ಞೂ.
ಇದು ನಂದು ವೀಕ್ನೆಸ್ ಇದೆ ಗಣಪತಿಗಳು ಮಾಡೋದ್ರಲ್ಲಿ. ಬಾಕಿ ಎಲ್ಲ ನಾನು ಮಾಡ್ತೇನೆ, ಸಫಾಯಿ ಆಗೋದಿಲ್ಲ. ಮತ್ತು GD ಭಟ್ರು ಅಂತಿದ್ದಾರೆ, ಅವರು ಗಣಪತಿ ಬಂದ ಮೇಲೆ ನಾನು ಅಷ್ಟು ಬದಲಾವಣೆ ಆದೆ.
GD.
ಮೊನ್ನೆನೂ ಅವ್ರು ಗಣಪತಿ ನೋಡಿ ಬಂದೆ, ಅವ್ರ ಗಣಪತಿ ನೋಡಿ ನನ್ನ ಗಣಪತಿಲಿ ಭಾಳ ಬದಲಾವಣೆ ಕಾಣ್ತಾ ಉಂಟು.
ಹ್ಞೂ ಹ್ಞೂ.
ಇನ್ನೂ ಆಗಬೇಕು, ಮಾಡಿ ತೋರಿಸ್ಬೇಕಷ್ಟೇ, ಹೇಳೋದ್ರಿಂದ ಅರ್ಥ ಇಲ್ಲ ಅಷ್ಟೆ.
ಸೊ ಇವಾಗ ನಿಮ್ಮ ಕಲಾ ಜೀವನದ ಬಗ್ಗೆ ಬರುದಿದ್ರೆ ಸಾಧಾರಣ ಎಷ್ಟು ವರ್ಷ ಆಯಿತು, ಹೇಗೆ ನಡೀತಾ ಇದೆ ಅಂತ ಹೇಳೋದಾದ್ರೆ?
ನಾನು ಅದೇ ನನ್ನ ಕೋರ್ಸ್ ಆದಮೇಲೆ ಒಂದು 2 ವರ್ಷ ಪೋಸ್ಟ್ ಮ್ಯಾನ್ ಆಗಿ ಕೆಲಸ ಮಾಡಿದೆ. ಅಂದರೆ ಆರ್ಥಿಕದ ಪರಿಸ್ಥಿತಿ ದೃಷ್ಟಿಯಿಂದ ಬದಲಿ ಡ್ಯೂಟಿ ಮಾಡಿದೆ. ಆನಂತರ ಡ್ರಾಯಿಂಗ್ ಟೀಚರಾಗಿ ಅಪಾಯಿಂಟ್ಮೆಂಟ್ ಆದೆ. ಅಲ್ಲೊಂದು 4-5 ವರ್ಷ ಮಾಡಿದೆ. ಜೊತೆಗೆ ಗಣಪತಿ ಕೆಲಸ ಮಾಡ್ತಿದ್ದೆ. ಆನಂತರ ಅಲ್ಲಿದು ವರ್ಕೌಟ್ ಆಗಲಿಲ್ಲ, ಮತ್ತು ಸರಿ ಆಗಿರಲಿಲ್ಲ. ಅದಾದ ನಂತರ ನಾನು ನನ್ನದೇ ಆದ ಓನ್ ಗ್ಯಾಲ್ರಿ ಎಲ್ಲ ಮಾಡಿಕೊಂಡೆ, ಸ್ವಲ್ಪ ಕಷ್ಟಪಟ್ಟು ಊರಿನವ್ರದ್ದೆಲ್ಲ ಹೆಲ್ಪ್ ಆಯಿತು. ಗ್ಯಾಲ್ರಿ ಆದಮೇಲೆ ಈಗ ಪೂರ್ತಿ ಆರ್ಟ್ ಫೀಲ್ಡಿಗೆ ಬಿದ್ದೆ, ಅಡ್ಡಿಲ್ಲ.
ಯಾಕಂದರೆ ಕೇಳಿದ್ದು ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಜನಕ್ಕೆ ಈ ಫೀಲ್ಡಲ್ಲಿ ಬರಬೇಕು ಅಂತ ಆಸೆ ಇರ್ತದೆ, ಬಟ್ ಫುಲ್ ಟೈಮ್ ಬರೋದು ಹೆಂಗೆ ಅಂತೇಳಿ ಅವರಿಗೂ ಒಂದು ಏನು ಹೇಳ್ತಾರೆ, ಫುಲ್ ಟೈಮ್ ಯಾವ ರೀತಿ ಮಾಡ್ಬೋದು ಅಂತ ಗೊತ್ತಿರುವುದಿಲ್ಲ ಅಂತ ಎಷ್ಟೋ ಜನಕ್ಕೆ.
ಇಲ್ಲ ಇಲ್ಲ, ಮಾಡ್ಬೋದು, ಟೈಮ್ ಕೊಡಬೇಕು.
ಹ್ಞೂ.
ಟೈಮ್ ಕೊಟ್ಟರೆ ಎಲ್ಲೂ ನಮ್ಮನ್ನು ಬಿಟ್ಕೊಡೋದಿಲ್ಲ ಶಾಲೆಗಳು. ಟೈಮ್ ಕೊಡಬೇಕು ಮುಖ್ಯ, ಟೈಮ್ ಕೊಡಬೇಕು.
ಮುಖ್ಯವಾಗಿ.
ಮತ್ತು ಅದ್ರ ಜೊತೆ ಕಲೆ ಜೊತೆಗೆ ನಾವು ಚಿಕ್ಕವರಾದರೆ ಚಿಕ್ಕವರಾಗಬೇಕು. ಅದರಲ್ಲಿ ನಾನು ಏನೂ ಮಾಡಿದೆ ಅಂತೇಳಿ ಬೀಗಬಾರ್ದು. ಚಿಕ್ಕವರಾದ್ರೆ ನಮ್ಮ ಜೊತೆಗೆ ಆಟೋಮೆಟಿಕ್ ಕಲೆನೇ ಸರಸ್ವತಿ ನಮ್ಮ ಜೊತೆಗೆ ಇರ್ತದೆ. ನಾವು ಏನೇ ಬಿಡಿಸಿದ್ರು ಅದನ್ನು ಇದು ಮಾಡಬಾರ್ದು.
ಕರೆಕ್ಟ್.
ಚಿಕ್ಕವರಾಗಬೇಕು, ಆವಾಗ ಆಗ್ತದೆ. ಇದು ನನ್ನ ಮನಸ್ಸು, ನನ್ನ ಮಾತಲ್ಲಿ ಹೇಳಿದೆ, ಅದಕ್ಕೆ ಸಾಹಿತ್ಯ ಏನಿಲ್ಲ, ನನ್ನ ಮಾತಲ್ಲಿ ಹೇಳಿದೆ.
ಇಲ್ಲ ಇಲ್ಲ ಇಲ್ಲ. ವೀಕ್ಷಕರೇ, ಏನು ಅಂತ ಹೇಳಿದರೆ, ಈ ಗಣಪತಿಯನ್ನು ನಾವು ಪ್ರತಿ ಬಾರಿ ಪೂಜೆ ಮಾಡುವಾಗ ಅಥವಾ ಸಾರ್ವಜನಿಕ ಗಣಪತಿ ನೋಡುವಾಗ ಆ ಗಣಪತಿಯನ್ನು ಮಾತ್ರ ಅಲ್ಲ, ಆ ಹಿಂದಿನ ಕಲಾವಿದರನ್ನು ಕೂಡ, ಅವರ ಪರಿಶ್ರಮಕ್ಕೆ ಕೂಡ ಗೌರವವನ್ನು ಸಲ್ಲಿಸೋಣ ಅಂತ ಈ ಮೂಲಕ ಕೇಳಿಕೊಳ್ತೇನೆ. ಸರ್, ಧನ್ಯವಾದಗಳು.
ನಮಸ್ತೆ, ನಮಸ್ತೆ.